ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವುದಕ್ಕೆ ಬಂದವರು ಕೆಂಪರಾಜು ಎಂದು ಅಪಪ್ರಚಾರ ಮಾಡಿದವರು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ತಾಲೂಕಿನ ರಾಜಕಾರಣ ಎತ್ತ ಸಾಗುತ್ತಿದೆ ಎಂದು ಮುಂದಿನ ದಿನಗಳಲ್ಲಿ ಜನ ಉತ್ತರ ನೀಡಲಿದ್ದಾರೆ ಎಂದು ವಿರೋಧಿಗಳಿಗೆ ಪರೋಕ್ಷವಾಗಿ ಟಾಂಗ್ ನೀಡಿದರು. ಕಾರ್ತಿಕ ಸೋಮವಾರದ ಪ್ರಯುಕ್ತ ಹಲವು ದೇವಾಲಯಗಳಿಗೆ ಭೇಟಿ ನೀಡಿ ಶಿವನ ದರ್ಶನ ಪಡೆದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿ, ಶ್ರೀ ರಾಮಲಿಂಗೇಶ್ವರ ದೇವಾಲಯ ಪವಾಡ ಇರುವ ದೇವರು, ತಾಲೂಕಿನ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗಲಿ ಎಂದು ಹಾರೈಸಿದರು. ಕಳೆದ 5 ವರ್ಷಗಳಿಂದ ತಾಲೂಕಿನಲ್ಲಿ ಸಕ್ರಿಯವಾಗಿ ಸಮಾಜ ಸೇವೆ ಮಾಡಿಕೊಂಡು ಬಂದಿದ್ದೀನಿ. ಮುಂದೆ ಸಹ ಜನಸೇವೆಗೆ ನನ್ನ ಜೀವನ ಮುಡುಪು ಎಂದರು. ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ನಿಷ್ಠೆಯಿಂದ ಇರುವ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ನಿಲ್ಲಿಸಿ ನಮ್ಮ ಬಣವನ್ನು ಮುಂಚೂಣಿಗೆ ತರುವೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಕೆಂಪರಾಜು ಬಣದ ಮುಖಂಡರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಹೋಟೆಲ್ ರಂಗ, ರಾಜಶೇಖರ್, ಸಂದೀಪ್, ನವೀನ್, ಗಣೇಶ್, ವೆಂಕಟೇಶ್, ನಾಗರಾಜ್, ರಮೇಶ್, ಮಂಜುನಾಥ್, ನಾಗಣ್ಣ, ಗಂಗಪ್ಪ ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.
ಕೃಷ್ಣಣ್ಣ ಫ್ಯಾಮಿಲಿಯವರು, ರಾಮಲಿಂಗೇಶ್ವರ ಸ್ವಾಮಿ ಕೃಷ್ಣಣ್ಣ ಫ್ಯಾಮಿಲಿಯವರು ಎಲ್ಲರೂ ನಮ್ಮನ್ನ ಕರೆದು ಪ್ರಾರ್ಥನೆ ಮಾಡಿ ವರ್ಷ ವರ್ಷನೂ ನಾವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ವಿ. ಈ ವರ್ಷವೂ ಭಾಗವಹಿಸಿದ್ವಿ. ಅಲ್ಲಿ ನಮ್ಮ ಮುಖಂಡರು ನಾವೆಲ್ಲ ಹೋಗಿ ಬಂದು ಇವತ್ತು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದೀರಿ. ಇದೇ ರೀತಿ ವರ್ಷ ವರ್ಷ ನಾವು ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹಿಂದೆನೂ ಮಾಡಿದಿರಿ, ಮುಂದೆನೂ ಮಾಡ್ತೀರಿ, ಸಂಶಯನೇ ಬೇಡ. ಬೇರೆ ಕಿಡಿಗೇಡಿಗಳು ರೆಕ್ಕೆ ಪುಕ್ಕೆ ಕಟ್ಟಕ್ಕೆ ಹೋಗ್ಬೇಡ್ರಿ. ಅದು ನಿಮ್ಮ ಭ್ರಮೆ, ನಿಮ್ಮ ಕನಸು. ಆ ಕನಸು ಕಾಣಕ್ಕೆ ಹೋಗ್ಬೇಡ್ರಿ. ನಾವು ಈ ಕ್ಷೇತ್ರದ ಜನತೆಗಾಗಿ ನಾವು ಬಂದಿದ್ದೀರಿ, ಸೇವೆ ಮಾಡ್ತೀರಿ, ಮುಂದೆನೂ ಮಾಡ್ತೀರಿ, ಯಾವಾಗಲೂ ಮಾಡ್ತೀರಿ. ಸುಮ್ಮನೆ ಅಪಪ್ರಚಾರ ಮಾಡಿ ಇಲ್ಲಿದೆಲ್ಲ ಗಾಳಿ ಸುದ್ದಿ ಅಳ್ಸೋಕೆ ಹೋಗ್ಬೇಡ್ರಿ. ಆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲ್ಲ.
ಸರ್,
ಅಲ್ಲ, ಅಪಪ್ರಚಾರ ಅಂದ್ರೆ ಯಾವ ರೀತಿ ಅಪಪ್ರಚಾರ ಮಾಡ್ತಾ ಇದ್ದೀರಿ?
ಗೊತ್ತಿಲ್ಲಪ್ಪ, ನೀನು ಹೇಳ್ಬೇಕು.
ಅಲ್ಲ, ನೀವು ಈ ಸುದ್ದಿಗೋಷ್ಠಿ ಕಾರಣ ಏನು ಅಂತ?
ಅಲ್ಲ
ಅಲ್ಲ, ನಾವೇನೋ ಒಂದು 2-3 ತಿಂಗಳು ಬಂದಿಲ್ಲ ಅಂದರೆ ಬರೀಲಿಕ್ಕೆ ಬರಲ್ಲ, ಹಾಗೆ ಹೀಗೆ ಅಂತ ನಾನು ಹೇಳ್ತಾ ಇದ್ದಾರೆ ಅಂತ ನಮ್ಮ ಲೀಡರ್ಗಳಿಗೆ. ಅವ್ರಿಗೆ ನಾನು ಹೇಳೋದೇನೆಂದರೆ, ಆ ರಾಮಲಿಂಗೇಶ್ವರ ಸ್ವಾಮಿ ದೇವರು ಅವ್ರು ಒಳ್ಳೇದು ಮಾಡಲಿ ಅಂತ.
ಅಂದ್ರೆ
ಕುಕ್ಕರ್ಗಳು ಕೊಡುವಾಗ ಬ್ಲಾಸ್ಟ್ ಮಾಡಿದ್ರಲ್ಲ, ಆ ಕಿಡಿಗೇಡಿಗಳು ಇವಾಗ ಇನ್ನೊಂದು ಥರ ಮಾಡ್ತಾವ್ರೆ. ಅವ್ರಿಗೆ ಒಳ್ಳೇದು ಮಾಡಲಿ ರಾಮಲಿಂಗೇಶ್ವರ ಸ್ವಾಮಿ ದೇವರು.
ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಇರ್ತೀರಾ ಮತ್ತೆ?
ಸಕ್ರಿಯವಾಗಿ ಇರೋಕೆ ತಾನೇ ಬಂದಿರೋದು. ಇನ್ನೇನು ಕೇಳು,
ಸರ್, ಲೋಕಸಭೆ
ಸುಳ್ಳು ಹೇಳಕ್ ಹೋಗಲ್ಲ ನಾವು. ಹೇಳಿದ್ಮ್ಯಾಗ ಮಾಡ್ತೀರಿ. ಸುಳ್ಳು ಹೇಳಿದ್ರೆ ಅವ್ರು ಇನ್ನ ಬೇರೆ ದಿನಗಳವೇ, ಇನ್ನ ಫಸ್ಟ್ ತಿಂಗಳು ಕೇಳ್ತೀರಿ ಬಂದು, ಇವಾಗ ಕೇಳಕ್ ಹೋಗಲ್ಲ.
ಸರ್, ನಿಮ್ಮ ಮುಂದೆ ನಡೆ ಈಗ ಈಗಿನಿಂದ.
ಮುಂದೆ ನಡೆ ಜನತೆ ಕಡೆ, ಜನರ ಕಡೆ.
ಸರ್, ಲಾಸ್ಟ್ ಟೈಮು ನೀವು ಲೋಕಸಭೆ ಚುನಾವಣೆಯಲ್ಲಿ BJP ಕಡೆ ಇದಾಗಿದ್ರಿ. ಇವಾಗ ನಿಮ್ಮ ಪಕ್ಷೇತರಾಗಿ ಇದು ಮಾಡ್ತೀರಾ, BJP ಕಡೆ ಇದು ಮಾಡ್ಕೊಂಡು ಮಾಡ್ತೀರಾ ಸರ್?
ಇನ್ನೇ ನೋಡೋಣ ಟೈಮ್ ಬಂದಾಗ.
ತೀರ್ಮಾನ ನಾವು ಯಾವುದು ತೀರ್ಮಾನ ಮಾಡಿಲ್ಲ. ಸ್ವತಂತ್ರವಾಗಿದ್ದೀರಿ, ಸ್ವತಂತ್ರವಾಗಿ ಹೋಗೋಣ.
ಅಂದರೆ ಇತ್ತೀಚೆಗೆ ನೀವು BJP ಕಡೆ ಎಲ್ಲೂ ಕಾಣಿಸ್ಕೊತಾ ಇಲ್ಲ, ಹಾಗಾಗಿ ಕೇಳಿ.
ಕಾಂಗ್ರೆಸ್ ಕಡೆ ಕಾಣ್ತಿದ್ದೀನಾ?
ಅಲ್ಲ, ಹೇಳಿದ್ವಿ ಸರ್.
ಕಾಂಗ್ರೆಸ್ ಗೆಲ್ಸಕ್ ಬಂದವ್ರೆ ಕೆಂಪರಾಜು ಅಂತ ಅಪಪ್ರಚಾರ ಮಾಡಿದವ್ರು ಇವತ್ತು ಕಾಂಗ್ರೆಸ್ ಸೇರ್ಕೊಂಡಿರೋದು ನಾವಲ್ಲ. ನಾವು ಯಾವ ಪಾರ್ಟಿ ಓಟ್ ಹಾಕ್ಬೇಕು, ಓಟ್ ವೇಸ್ಟ್ ಮಾಡೋದು ಬೇಡ. BJP vote ಹಾಕ್ಸಿದ್ದೀನಿ. BJPಗೆ ನಾವು ಸೇರ್ಪಡೆ ಆಗಿಲ್ಲಲ್ಲ, BJP vote ಹಾಕ್ಬೇಕು. ನಮ್ದೇನಿತ್ತು 30,000 40,000 ಓಟು ನಾವು ಇವತ್ತು BJPಗೆ ಹಾಕ್ಸಿದ್ದೀವಿ. ಕಾಂಗ್ರೆಸ್ಗೆ ಹಾಕೋಕ್ಕಾಗುತ್ತಾ? ಕಾಂಗ್ರೆಸ್ಗೆ ಗೆಲ್ಸಕ್ಕೆ ಬಂದಿರೋದು ಕಾಂಗ್ರೆಸ್ ಅಭ್ಯರ್ಥಿ, ಎರಡನೇ ಅಭ್ಯರ್ಥಿ ಅಂತ ನನ್ನ ಮೇಲೆ ಅಪಪ್ರಚಾರ ಮಾಡಿದ್ರು. ಇವತ್ತು ಗೆದ್ಬಿಟ್ಟಿಲ್ಲ ಅವ್ರೆ, ಯಾವ ಪಾರ್ಟಿಯಾಗ ಅವ್ರೆ? ಹೇಳಿರೋರೇ ಕಾಂಗ್ರೆಸ್ ಆಗವ್ರೆ. ಅದೆಲ್ಲ ರಾಮಲಿಂಗೇಶ್ವರ ಸ್ವಾಮಿ ದೇವ್ರು ನೋಡ್ಕೊತಾನೆ ಬಿಡಷ್ಟೇ, ನಾವ್ಯಾಕೆ ಮಾಡೋದು?
ಮುಂದಿನ ದಿನಗಳಲ್ಲಿ ಗ್ರಾಮ ಇದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ.
ಇವತ್ತು
ಆ ರೀತಿಯಲ್ಲಿ ಅವಾಗ ನೀವು ಪಕ್ಷೇತರವಾಗಿ ಮುಂದುವರಿತೀರಾ ಏನಾದರೂ?
ಹೋದ ವರ್ಷ ಹೆಂಗೆ ಮಾಡಿದ್ರೆ ಅದೇ ಥರ ಮಾಡ್ತೀವಿ ಸದ್ಯ.
ಪಕ್ಷೇತರವಾಗಿ.
ಕಾರ್ಯಕರ್ತರುಗಳು ಯಾರ್ಯಾರು ಹುಮ್ಮಸ್ಸಾಗಿದ್ದಾರೆ, ನಿಂತ್ಕೊಬೇಕು ಅಂತ ಆಸಕ್ತಿ ಇರಬೇಕು. ನಾವು ಹೇಳಿ ನಿಲ್ಲಿಸೋದಲ್ಲ, ಅವರು ಊರಲ್ಲಿ ಆ ಗ್ರಾಮಗಳಲ್ಲಿ ನಾವು ಸೇವೆ ಮಾಡಬೇಕು, ನಾವು ನಿಂತ್ಕೊಂತೀರಿ ಅನ್ನೋರ್ಗೆ ಮಾತ್ರ ಅವಕಾಶ ಮಾಡಿಕೊಡ್ತೀರಿ. ಇನ್ನು ಅದು ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲಲ್ಲ, ಅನೌನ್ಸ್ ಆದ್ಮೇಲೆ ನೋಡೋಣ.
ತಾಲೂಕಿನ ಜನತೆಗೆ ಏನು ಹೇಳ್ತೀರಾ ಸರ್ ನಿಮ್ಮ ಪರವಾಗಿ?
ತಾಲೂಕಿನ ಜನತೆಗೆ ಒಳ್ಳೇದಾಗಲಿ. ಕಾರ್ತಿಕ ಸೋಮವಾರ ರಾಮಲಿಂಗೇಶ್ವರ ಸ್ವಾಮಿ ದೇವಸ್ಥಾನ ಪೂಜೆ ಮಾಡ್ಕೊಂಡ್ ಬಂದಿದ್ದೀನಿ. ಮಳೆ ಆಗಿಲ್ಲ, ದನಗಳಿಗೆ ಮಳೆ ಆಗಿದೆ, ಜನಗಳಿಗೆ ಮಳೆ ಆಗಿಲ್ಲ. ಮುಂದೆ ಆದರೂ ಮಳೆ ಆಗಲಿ ಅಂತ ದೇವ್ರಿಗೆ ಕೇಳ್ಕೊಂಡಿದ್ದೀನಿ. ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಬೇಕು, ಯಾರಿಗೂ ತೊಂದರೆ ಆಗೋದು ಬೇಡ.
ಸರಿ.